ನಮಸ್ಕಾರ. ಬನ್ನಿ, ಇವತ್ತಿನ ದಿನ ಶುಕ್ರವಾರ ನಮ್ಮನೆಯಲ್ಲೇ ಬಿಟ್ಟಿರೋವಂಥ ಹೂಗಳಿಂದ ನಾನು ದೇವ್ರನ್ನ simple ಇವತ್ತು ಪೂಜೆ ಮಾಡ್ತಾಯಿದ್ದೀನಿ. ಒಂದು ಗಿಡ ಹಾಕ್ಕೊಂಡ್ರೆ ನಮ್ಗೆ ಎಷ್ಟು ಉಪಯುಕ್ತ ಅಂತಂದರೆ, ಒಂದು ನಾವು ಬೆಳೆಸಿರೋವಂಥ ಗಿಡದಲ್ಲಿ ನಾವು ದೇವ್ರಿಗಿಟ್ಟು ಪೂಜೆ ಮಾಡಿದಾಗ ಅದರಿಂದ ಸಿಗುವಂಥ ಆನಂದನೇ ಬೇರೆ. ಇವತ್ತು ಶುಕ್ರವಾರ simple ಆಗಿರುವಂಥ ನಾನು ದೇವ್ರ ಪೂಜೆನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮ್ಮ ಗಿಡದಲ್ಲೇ ಬೆಳೆದಿರೋವಂಥ ಹೂಗಳಿವೆಲ್ಲ, ದಾಸವಾಳ ಆಗಿರ್ಬೋದು, ಕಣಗ್ಲು ಹೂವು, ಮತ್ತು ಕ್ರಿಸಾಂತಮಮ್, ಚಾಮಂತಿಗೆ. ಆಮೇಲೆ ನೋಡಿ, ಇದೆಲ್ಲ ನಮ್ಮ ಗಿಡದಲ್ಲೇ ಬೆಳೆದಿರೋವಂಥದ್ದು. ನೋಡಿ, simple ಇವತ್ತಿನ ದಿನ ಶುಕ್ರವಾರದ ಪೂಜೆ ಮುಗಿಸ್ತಾ ಇದ್ದೀನಿ. ನೋಡಿಸ್ತೀನಿ ನಿಮಗೂ. ನೋಡಿ, simple ಇಟ್ಕೊಂಡಿದ್ದೀನಿ ನಾನು ದೇವ್ರ ಮನೆಯಲ್ಲಿ. ತುಂಬ ಜಾಸ್ತಿ ವಿಗ್ರಹಗಳನ್ನೆಲ್ಲ ನಾನೇನು ಇಟ್ಕೊಂಡಿಲ್ಲ. ನೋಡಿ, ಒಂದು ಕಲಶ, ಗಣೇಶ ವಿಗ್ರಹ, ಲಕ್ಷ್ಮೀನಾರಾಯಣ ವಿಗ್ರಹ, ಮತ್ತು ಲಕ್ಷ್ಮೀದು ಮತ್ತು ಕಾಮಧೇನು ವಿಗ್ರಹ ಇಟ್ಕೊಂಡಿದ್ದೀನಿ. ಇದೊಂದು ಒಂದು ವಾಸ್ತುಗೆ ಸಂಬಂಧಪಟ್ಟಿರುವಂಥದ್ದು ಇಟ್ಕೊಂಡಿದ್ದೀನಿ. ಇನ್ನು ಬಾಬಾ ದೇವಸ್ಥಾನ ಬಾಬಾದು ಇಟ್ಕೊಂಡಿದ್ದೀನಿ ಇದು. ಆಮೇಲೆ ನೋಡಿ, ಅಲ್ಲೂ ಇದಿಟ್ಕೊಂಡಿದ್ದೀನಿ, ಅದು ತುಳಸಿ ಕಟ್ಟೆ, ಅದು ಗಿಫ್ಟ್ ಬಂದಿರೋದು ನನ್ನ ಮಗನ. ಅಂದರೆ ಇದೇನಿದೆ ಇದು ಕೇದಾರ್ನಾಥಿಂದ ನನ್ನ ಆತ್ಮೀಯ ಗೆಳತಿ ವೀಣಾ ನನಗೆ ಗಿಫ್ಟ್ ಅಂತ ತಂದುಕೊಟ್ಟಿರೋದು. ಮೊನ್ನೆ ಅವ್ರು ಚಾರ್ಧಾಮ್ ಯಾತ್ರೆಗೆ ಹೋಗಿದ್ದಾಗ ಇದು ನನಗೆ ಅಂತ ತೊಗೊಂಡು ಬಂದು ಕೊಟ್ಟಿದ್ದಾಳೆ ನನ್ನ ಫ್ರೆಂಡ್ ಅದು. ನೋಡಿ ನೋಡಿ, ಈ ರೀತಿಯಾಗಿ ನನ್ನ ದೇವ್ರ ಮನೆಯಲ್ಲಿ simple ಪ್ರತಿನಿತ್ಯ ಈ ರೀತಿಯಾಗಿ ಸರಳವಾಗಿ ನಾನು ಪೂಜೆ ಮಾಡ್ಕೊಳ್ತೀನಿ. ನೋಡಿ, ಇದೊಂದು ರಾಘವೇಂದ್ರ ಸ್ವಾಮಿದು, ಇದು ಕೂಡ ಗಿಫ್ಟ್ ಬಂದಿರೋವಂಥದ್ದು. ನೋಡಿ, ಇದೇನಿದೆ ಇದು, ನಾನು ದೇವ್ರಿಗೆ ವರ್ಷ ವರ್ಷ ಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಇದನ್ನು ಖರ್ಚಿಗೆ ಅಂತ ಬಳಸ್ಕೊಳ್ತೀನಿ. ಇದನ್ನಲ್ಲಿ ನಾನು ವಾರಕ್ಕೊಂದು ಸಾರಿ ನಾನು ಇದನ್ನು ದೇವ್ರ ಸಾಮಾನೆಲ್ಲ ತೊಳೆದಾಗ ಇದಕ್ಕೆ ನನಗಿಷ್ಟ ಯಾವತ್ತಿನ ದಿನ ಎಷ್ಟಿರುತ್ತೋ ಅಷ್ಟು ನಾನು ಇದರೊಳಗಡೆ ಸೇವಿಂಗ್ಸ್ ಅಂತ ಮಾಡ್ಕೊಳ್ತೀನಿ. ನೋಡಿ, ಇದು simple ಇವತ್ತಿನ ದಿನ ಶುಕ್ರವಾರ ನಾನು ಮಾಡಿರುವಂತಹ ಪೂಜೆ ವ್ಲಾಗ್ ಇದು. ಸ್ನೇಹಿತರೆ, ಇದು ನನ್ನೊಂದು ದೇವ್ರ ಮನೆ ಇದೊಂದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.